ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಈ ಅರಿಶಿನ ಬಳಸೇ ಬಳಸ್ತಾರೆ ಹಾಗೂ ಅಡುಗೆಗೂ ಕೂಡ ಅರಿಶಿನ ಬಳಸಿರ್ತಾರೆ. ಅರಿಶಿನ ಆರರಿಂದ ಹತ್ತು ತಿಂಗಳೊಳಗಡೆ ಬೆಳಿಬೋದು. ಅರಿಶಿನ ಭೂಮಿ ಒಳಗೆ ಬೆಳೆದಿರೋದ್ರಿಂದ ಅದನ್ನು ತೊಗೊಂಬಂದು ಮನೆಗೆ ಏನಿಲ್ಲ ಅಂದರೂ ಎರಡರಿಂದ ಮೂರು ಸಲ ತೊಳಿಲೇಬೇಕು. ಯಾಕಂದರೆ ಅದರಲ್ಲಿ ಮಣ್ಣಾಗಿರ್ಬೋದು, ಬೇರೆ ಬೇರೆ ಥರದ ಎಲ್ಲ ವಸ್ತುಗಳು ಸೇರ್ಕೊಂಡಿರುತ್ತೆ. ಅದಕ್ಕೆ ಚೆನ್ನಾಗಿ ಮೂರ್ನಾಲ್ಕು ಸಲ ನೀರಲ್ಲಿ ತೊಳೆದಾದ ತೊಳೆದಾದ್ಮೇಲೆ ಕ್ಲೀನಾಗಿ ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಅದು ಉದ್ದುದ್ದಕ್ಕಾದರೂ ಹೆಚ್ಕೋಬೋದು, ಇಲ್ಲಾಂದರೆ ರೌಂಡ್ ರೌಂಡ್ ಶೇಪಲ್ಲಿ ಕೂಡ ಹೆಚ್ಕೋಬೋದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ತುರಿದು ಕೂಡ ಹೆಚ್ಚಿ ತೊಳೆದು ಮತ್ತೆ ಹೆಚ್ಚಿರೋದನ್ನು ಕೂಡ ಕ್ಲೀನಾಗಿ ನೀರಲ್ಲಿ ತೊಳಿಬೇಕು. ಅದರಲ್ಲಿರೋ ಎಲ್ಲ ಮಣ್ಣಾಗಿರ್ಬೋದು, ಅದಕ್ಕೇನಾದರೂ ಬೇರೆ ಥರದ್ದು ಏನಾದರೂ ಔಷಧಿ ಏನಾರು ಹಾಕಿದರೆ ಅದನ್ನು ಕೂಡ ಹೋಗುತ್ತೆ. ಆ ನೀರಿಂದ ತೊಳೆದಾದ್ಮೇಲೆ ಒಂದು ಸಪ್ರೇಟಾಗಿ ತೊಗೊಂಬಂದು ಅದನ್ನು ಬೇಯಿಸ್ಬೇಕಾಗುತ್ತೆ. ಅದನ್ನು ಬೇಯಿಸ್ಬೇಕಾದ್ರೆ ಆ ಅರ್ಶಿಣದ್ದು ಬೇರುಗಳೆಲ್ಲ ಕ್ಲೀನಾಗಿ ಮೇಲ್ಗಡೆ ತೇಲಾಡ್ತಾ ಇರಬೇಕು. ಹಾಗೆ ಅದರೊಳಗೆ ನೀರು ಹಾಕಿ ಒಂದು ಕುಕ್ಕರಲ್ಲಿ ಬೇಯಿಸ್ತೀವಿ ಅಂದರೆ ಒಂದು ಎರಡರಿಂದ ಮೂರು ವಿಷಲ್ ಹಾಕಿಸ್ಬೇಕು. ಆವಾಗ ಅದು ಕ್ಲೀನಾಗಿ ಬೆಂದಿರುತ್ತೆ. ಅರ್ಶಿಣನ ನಾವು ಆರೋಗ್ಯಕ್ಕಾಗೂ ಯೂಸ್ ಮಾಡ್ಬೋದು, ಅಡುಗೆಗೂ ಯೂಸ್ ಮಾಡ್ತಾರೆ, ಮತ್ತು ಮುಖಕ್ಕೆ ಹಚ್ಚಿದಾಗ ಸೌಂದರ್ಯನೂ ಕೂಡ ಜಾಸ್ತಿ ಆಗಿರುತ್ತೆ. ಅರ್ಶಿಣನ ಆಯುರ್ವೇದಿಕ್ಕಾಗೂ ಕೂಡ ಉಪಯೋಗಿಸ್ತಾರೆ. ಅದೆಲ್ಲ ಬೆಂದಾದಮೇಲೆ ಅದರಿಂದ ನೀರನ್ನೆಲ್ಲ ತೆಗೆದು ಕ್ಲೀನಾಗಿ ಒಂದು ಪ್ಲೇಟ್ಗಾಗಲಿ ಇಲ್ಲಾಂದರೆ ಯಾವುದಾದ್ರೂ ಒಂದು ಬೇಷನ್ಗಾದರೂ ಹಾಕ್ಕೋಬೋದು. ಅದನ್ನು ಅದಾದಮೇಲೆ ಒಂದೊಂದು ಸ ಒಂದೊಂದು ಕಡೆ ಅದ್ರ ಮೇಲ್ಗಡೆ ಸಿಪ್ಪೆನೂ ಕೂಡ ತೆಗಿತಾರೆ, ಒಂದೊಂದು ಕಡೆ ಅದನ್ನು ಸಿಪ್ಪೆ ಕೂಡ ತೆಗಿಯಲ್ಲ. ಹಾಗೆ ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ದಿನ ಕ್ಲೀನಾಗಿ ಒಣಗಿಸಿದ್ರೆ ಅದು ಎಷ್ಟೆಷ್ಟು ಅಗಲ ಇವಾಗ ಕಾಣಿಸ್ತಿದಾವಲ್ಲ ಆ ಥರ ಕಾಣಿಸಲ್ಲ. ಪೂರ್ತಿ ಕ್ಲೀನಾಗಿ ಚಿಕ್ಕ ಚಿಕ್ಕ ತುಂಡಾಗಿ ಕಲರ್ ಅದ್ರ ಕಲರೇ ಚೇಂಜ್ ಆಗಿರುತ್ತೆ. ಆ ಒಂದು ಎರಡರಿಂದ ಮೂರು ದಿನ ಒಣಗಿದಾದ್ಮೇಲೆ ಆ ಅರ್ಶಿಣನ ಕ್ಲೀನಾಗಿ ಕಲ್ಲೋ ರುಬ್ಬಲ್ ರುಬ್ಬೋ ಕಲ್ಲಲ್ಲಿ ಕೂಡ ಅದನ್ನು ಪುಡಿ ಮಾಡ್ಬೋದು, ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಕೂಡ ಪುಡಿ ಮಾಡ್ಬೋದು. ಅದನ್ನು ಇಷ್ಟು ಅರ್ಶಿಣಕ್ಕೆ ಕ್ಲೀನಾಗಿ ಪುಡಿ ಮಾಡಿದ್ರೆ ಇಷ್ಟು ಅರಿಶಿನ ಸಿಗುತ್ತೆ. ಈ ಅರಿಶಿಣನ ನಾವು ಹಾಲು ಕೂಡ ಹಾಕ್ಕೊಂಡು ಕುಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. Thank you for the watching.